ಹಾಯ್ ಫ್ರೆಂಡ್ಸ್, ಇವತ್ತು ಜಡಿ ಮಳೆಗೆ ನಾಟಿ ಕೋಳಿ ಬಿಸಿ ಬಿಸಿ ಮುದ್ದೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲಾಸ್ಟ್ದಂಗ ನೋಡ್ರಿ ವಿಡಿಯೋನ. ಉಂಡ್ರಗೊಳ್ಳೆ
ಇರಿ.
ಚೆನ್ನಾಗಿ ಕೀಳ್ರಪ್ಪ ಕೀಳ್ರಪ್ಪ.
ಇವತ್ತು ಹಬ್ಬನೇ ಗುರು ಇವತ್ತು. ಕುಕ್ಕೆ ಎಲ್ಲ ಕಿತ್ತಾಕ್ಬಿಟ್ಟು ಚೆನ್ನಾಗಿ ಸುಟ್ಕೋಬೇಕು ಹಿಂಗೆ.
ಯಾರಿಗೆ?
ಚಳಿ ನಮ್ಮೂರಲ್ಲಿ ಮಳೆ ಬೀಳ್ತೈತೆ, ಆಗ್ಲೇ ಬೆಂಕಿ ಹಾಕೊಂಡು ಸುಡ್ತಾ ಇದೀವಿ ನಾವು.
ಫ್ರೆಂಡ್ಸ್, ಹಳದಲ್ಲಿ ನೀರು ಸೂಪರ್ ಆಗವೆ, ಅದಕ್ಕೆ ಇಲ್ಲೇ ತೊಳ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀವಿ.
ಹ್ಮ್
ಇಲ್ಲಿ ಇರ್ಕೋಯ್ತ ಸೈಡ್ಕ.
ಹಾ ಹಾಕ
ಇವ್ರ
ಇಷ್ಟೇನಾ ಒಮ್ಮೆ ಮುಂದೊಂದು ಇರು ಇರು ಇರು
ಇವ್ರ
ಏ ಇರಪ್ಪ ಭಯ್ಯ, ಮೇರಿ ಭಯ್ಯ.
ಇವ್ರಿಗೆ
ಹಿಡ್ಕೋ.
ಫ್ರೆಂಡ್ಸ್, ಕ್ಲೀನಾಗಿ ತೊಳ್ಕೊಂಡಿದ್ದೀವಿ ಕೋಳಿನ. ಇವಾಗೆಲ್ಲ ಕಟ್ ಮಾಡ್ಕೊಂಡು ಸಾಂಬಾರು ಮಾಡೋದೇ ಇನ್ನ.
ಕಾಲು
ಕಾಲು ಮಹಿ ಕಾಲು ದೂರ ಇಕ್ಕೋ. ಬಾಣ್ಲಿಕ್ಕೆ ಆಯಿಲ್ ಹಾಕಿದೀವಿ, ನೆಕ್ಸ್ಟ್ ಐಟಮ್ ಹಾಕೋಣ.
ಎಣ್ಣೆ ಹಾಕೊಳ್ಳಿ, ಈರುಳ್ಳಿ ಹಾಕೊಳ್ಳಿ, ಟೊಮಾಟೊ,
ಟೊಮಾಟೊ ಸ್ವಲ್ಪ
ಚೆನ್ನಾಗಿ ಮಿಕ್ಸ್ ಮಾಡಿ,
ಚಿಕನ್ ಹಾಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಚಿಕನ್ ಹಾಕೊಂಡು. ಉಪ್ಪು ಸ್ವಲ್ಪ ಹಾಕ್ಕೋಬೇಕು. ಚಿಕನ್ ಮಸಾಲ ಹಾಕ್ಕೊಳ್ಳಿ.
ಆದ್ಮೇಲೆ
రెండు ಚಿಕನ್
ಮಸಾಲೆ ಐಟಮ್ ಎಲ್ಲ ಹಾಕಿದೀವಿ. ಚಿಕನ್ ಬೇಯೋ ತರ ನೀರು ನೀರು ಹಾಕೋಣ.
ಚಿಲ್ಲಿ ಪೌಡ್ರ್ ಸ್ವಲ್ಪ ಹಾಕ್ಕೊಳ್ರಿ.
ಫ್ರೆಂಡ್ಸ್, ಮುದ್ದೆ ಮಾಡೋಕ್ಕೆ ನೀರಿಕ್ಕಿದ್ದೀವಿ, ಮುದ್ದೆ ಮಾಡ್ಕೊಳೋದು ಅಷ್ಟೇ ಇವಾಗ.
ಬರ್ಬಾರ್ದು.
ನೋಡಿ ಗೈಸ್, ನೀರ್ ಬಿಸಿ ಆಗವೆ, ಅಕ್ಕಿ ಹಾಕೊಳ್ಳೋಣ.
ಚಿಕನ್ ಎಲ್ಲ ರೆಡಿ ಆಗೈತೆ, ಮುದ್ದೆ ಮಾಡ್ಕೊಳೋದು ಇನ್ನು ತಿಂತಾ ಇರೋದಷ್ಟೇ.
ಅಕ್ಕಿ ಚೆನ್ನಾಗಿ ಬೆಂದೈತೆ, ಇವಾಗ ಹಸಿಟ್ಟು ಹಾಕೊಳ್ಳೋಣ.
ಏ ನೋಡ್ಕೊಂಡು ಹಾಕಪ್ಪ ಹಸಿಟ್ಟು.
ತಿರುವುದಂತೀಯ ಇಕ್ಕ ಗುರು.
నాకు తెలుసు, నేను చెప్పొద్దు ಇಲ್ಲ.
ಆಹಾ, ಸ್ಮೆಲ್ ಮಾತ್ರ ಸಕ್ಕತ್ತಾಗಿ ಬರ್ತಾ ಇದೆ. ಓ
ಹೆಂಗ ಜಾಗ
ನೋಡ್ತಾ ಇದ್ರೇನೆ ಸ್ಮೆಲ್ಗೆ ಬಿದ್ದೋಗ್ಬೇಕಪ್ಪ.
ఆప కట్లే.
ಮಧು ಬೇಗ ಬಾಪ, ಟೇಸ್ಟ್ ಮಾಡೋಣ.
ಬರ್ತೀನಿ.
ఎవరు ఉండేది తెలుసు. ಎಲ್ಲ ಹಾಕ್ಕೊಳ್ರಿ ಸ್ವಲ್ಪ ಅದಕ್ಕೆ. కానీ నాకు టైం వస్తుంది చెప్తాను.
ಏ
ಇರು ಇರು, ನಿನ್ನ
ಇರೋ ಫ್ರೆಂಡ್ಸ್, ಮುದ್ದೆ ಕ್ಲೀನಾಗಿ ಮಾಡ್ಕೊಳ್ರಿ. ನಮ್ಮ ಮಹೇಶ್ ಮಾಡ್ತಾನೆ ಮುದ್ದೆ.
ವಿಡಿಯೋ ಮಾಡಿ ನಿಮ್ಗೆ ಹೇಳ್ಕೊಡ, ನಾನು ಮಾಡ್ತೀನಿ.
ಮತ್ತೆ ಚಿನ್ನ ಚಿನ್ನ ಜಾಸ್ತಿ ಜಾಸ್ತಿ చేసే ಕೈಯಲ್ಲಿ ಸಾಕಾಕಿ. ಬೈ ನೀರು
ಬಿಸಿ ಬಿಸಿ ಮುದ್ದೆ ಮಾಡ್ತಾ ಇದೀವಿ.
ಭಯ ಸಂಗಟಿ ಅನ್ನము ನಾವು ರೈತಲ.
ಮುದ್ದೆ ಚೆನ್ನಾಗಿ ಮಾಡವ್ರೆ.
ಬಿಸಿ ಬಿಸಿ ರಾಗಿ ಮುದ್ದೆ ಆಗಿದೆ, ಇನ್ನ ತಿನ್ನೋದೊಂದೇ ಬಾಕಿ. ಎರಡು ನೀರು.
ಅರ್ಥ ಆಗ್ತಾ ಇಲ್ಲ.
ಹಲೋ.
ఇలా పోతుంది ఉంలాగే.
ಫ್ರೆಂಡ್ಸ್, ರಾಗಿ ಮುದ್ದೆನ ತಿಂದು ಟೇಸ್ಟ್ ನೋಡೋಣ.
ಏ ಸೂಪರ್ ಅಲ್ಲಿ.
ಹ್ಮ್ ಬಾಬಾ ಬಾಬಾ, ಮಾತೇ ಬರ್ತಾ ಇಲ್ಲ ಗುರು. ನೋಡು, ಸಖತ್ತಾಗೈತೆ nati koli ಸಾರು, ಬಿಸಿ ರಾಗಿ ಮುದ್ದೆ. ಈ ಜಡಿ ಮಳೆನಾಗ ತಿಂತಾ ಇದ್ರೆ ಸೂಪರು ಸೂಪರು.
వేసుకో వేసుకో.
ತಿನ್ನು ವಾರ ಬೆಸ್ಟು.
ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡಬಾರ್ದು.
ಸೂಪರ್ ಗುರು, ಬೇರೆ ಲೆವೆಲು. ಭಟ್ರು ಹುಲಿ.
ವಿಡಿಯೋ ನಸ ನಸ. nati koli ಸಾರು ಮುದ್ದೆ ತಿನ್ನಕ್ಕೆ ಚೆನ್ನಾಗೈತೆ ಹೇಳ್ಬೋದು.
గంట అవుతుంది కానీ
ಹೆಂಗೈತೆ ಮಚ್ಚಾ?
ಅಣ್ಣೋ ಇಲ್ಲಿ ಬಿಡಿ ಅಷ್ಟೇ ನೀಡಿ బాగుంటుంది, ಚೆನ್ನಾಗಿರುತ್ತಲ್ಲ.
ಅದರಲ್ಲಿ nati koli ಮುದ್ದೆ ಸಾರು ಸೂಪರ್ ಆಗೈತಪ್ಪ.
ಹಾ. ಕೇಕಲ್ಲಿ ಬಾಯ್ಸ್ ಅಂದ್ರೆ ಹಿಂಗಿರುತ್ತೆ.
ಮಾಡ್ಕೊಂಡು ತಿನ್ನೋಕು ಪುಣ್ಯ ಇರ್ಬೇಕು ಗುರು, ಪುಣ್ಯ ಮಾಡಿರ್ಬೇಕು ಗುರು.
ಇದು ನೋಡ್ಲ ಏನ್ರ?
ಐದು ಐದು ಲೋಟ.
ಬ್ರೋ, ಇವತ್ತು ಚಿಕನ್ನು, ನಾಟಿ ಕೋಳಿ ಮುದ್ದೆ.
ಈ ಕ್ಲೈಮೇಟ್ಗೆ
ಇಲ್ಲಿ ಪ್ರಕೃತಿ ನೋಡಿದ್ರೆ ಮಳೆ ಬೀಳ್ತೈತೆ ಲೈಟಾಗಿ, ಮೋಡ ಮುಚ್ಕೊಂಡೈತೆ, ಪಕ್ಷಿ ಇವೆಲ್ಲ ನೋಡ್ತಾ ಇದ್ರೆ ನಮ್ಗೆ ಇವತ್ತಂತೂ ಫುಲ್ ಜಾಲಿ.
ಎರಡೇ.
ತಿನ್ನಕ್ ಮಾತ್ರ ಅಂತ
ಅವ್ರಿಗೆ ಬಾಟ್ಲಿನ.
ತಿ- ಚಿ- ತಿ- ತಿನ್ನಕ್ ಮಾತ್ರ ಅಂತ ನೋಡಿ, ಚಿಕನ್ನು ನಾಟಿ ಕೋಳಿದು ಚೆನ್ನಾಗೈತೆ, ಸೂಪರ್ ಜಾಲಿ.
ಹ್ಮ್ ಫ್ರೆಂಡ್ಸ್, ಮಾತೇ ಬರ್ತಾ ಇಲ್ಲ ಫ್ರೆಂಡ್ಸ್. ಬಾ ಬಾ ಬಾ, ಟೇಸ್ಟ್ ಮಾತ್ರ ಸಕ್ಕತ್ತಾಗೈತೆ.
ಖಾಲಿನಾ?
ಈ ಜಡಿ ಮಳೆನಾಗೆ ನಾಟಿ ಕೋಳಿ ಸಾರು, ಬಿಸಿ ಬಿಸಿ ರಾಗಿ ಮುದ್ದೆ ತಿಂತಾ ಇದ್ರೆ ಬಾ ಸ್ವರ್ಗ ಸ್ವರ್ಗನೇ. ಬಾ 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 ಬಾ, ಅಯ್ಯಪ್ಪ, ಸೂಪರ್ ಅಮ್ಮ. ಹೆಂಗ ಜಾಗ?
ಸೂಪರ್ ಅಲ್ಲಿ.
ನಮ್ಮ ಹುಡುಗರು ಹೆಂಗ ಹೆಂಗ್ ಮಾಡಾರ?
ಚೆನ್ನಾಗಿ ಮಾಡ.
ಏನು?
ಜಾಲಿ ಜಾಲಿ, ಎಲ್ಲ ಜಾಲಿ.
ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಖಾಲಿ ಆಗೈತೆ. ನಮ್ಮ ಹುಡುಗರು ಸರಿಗೆ ಬಾಡ್ಸವ್ರೆ.
ಲೋಟ ಇಲ್ಲ.
ಇವಾಗ ಮನೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋದಷ್ಟೇ.
ಎಲ್ಲ ಜಾಲಿ ಜಾಲಿ, ಎಲ್ಲ ಖಾಲಿ ಆಗೋಯ್ತು ಹೊಟ್ಟವು.
ಹ್ಮ್. ನಾಟಿ ಕೋಳಿ ಎಲ್ಲ ಖಾಲಿ ಖಾಲಿ. ಈ ಜಡಿ ಮಳೆಗೆ ನಾಟಿ ಕೋಳಿ ಸಾಂಬಾರು ಮಾಡ್ಕೊಂಡು ತಿಂತಾ ಇದ್ರೆ ಬಾ ಬಾ ಬಾ.
ಎಲ್ಲ ಹೊರಟೋಗುತ್ತೆ.
ಹ್ಮ್. ಅಣ್ಣ, ಹೆಂಗೈತೆ ಅಣ್ಣ?
ಸೂಪರ್.